ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡದ ಪ್ರಥಮಗಳ ಕುರಿತಾದಂತಹ ಪ್ರಶ್ನೆ ಕೇಳೇ ಕೇಳುತ್ತಾರೆ. ಇಂತಹ ಕನ್ನಡದ ಪ್ರಥಮಗಳು ಅಥವಾ ಮೊದಲುಗಳ ಮುಂದುವರೆದ ಎರಡನೇ ಭಾಗದಲ್ಲಿ ಕನ್ನಡದ ಮೊದಲ ಲಕ್ಷಣ ಗ್ರಂಥ, ಕನ್ನಡದ ಮೊದಲ ನಾಟಕ, ಕನ್ನಡದ ಮೊದಲ ಕವಿಯತ್ರಿ, ಈ ಮೂರು ಪ್ರಥಮಗಳ ಕುರಿತು ಸಂಕ್ಷಿಪ್ತ ಮಾಹಿತಿಯೊಂದಿಗೆ ತಮಗೆ ಧ್ವನಿಮುದ್ರಣ ಪಾಠವನ್ನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಪೂರ್ಣವಾಗಿ ನೋಡಿ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಕನ್ನಡ ಪ್ರಥಮಗಳ ಎರಡನೇ ಭಾಗದ ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜಮಾರ್ಗ. ಕವಿರಾಜಮಾರ್ಗ ಕೃತಿಯನ್ನು ರಚನೆ ಮಾಡಿದಂತಹ ಕವಿ ಶ್ರೀವಿಜಯ. ಶ್ರೀವಿಜಯನು ರಾಷ್ಟ್ರಕೂಟರ ಪ್ರಸಿದ್ಧ ಅರಸ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿ ಆಶ್ರಯ ಪಡೆದುಕೊಂಡಿದ್ದನು. ಶ್ರೀವಿಜಯನು ಈ ಕವಿರಾಜ ಮಾರ್ಗ ಕೃತಿಯನ್ನು ರಚನೆ ಮಾಡಿದ್ದು ಕನ್ನಡ ಸಾಹಿತ್ಯಕ್ಕೆ ಕವಿಗಳಿಗೆ ರಾಜಮಾರ್ಗದಂತಿರುವ ಈ ಒಂದು ಗ್ರಂಥವು ಮೂರು ಪರಿಚ್ಛೇದಗಳನ್ನು ಒಳಗೊಂಡಿದೆ. ಮೂರು ಪರಿಚ್ಛೇದಗಳು ಅಂತಂದ್ರೆ ಮೂರು ಆಶ್ವಾಸಗಳು ಅಥವಾ ಮೂರು ಅಧ್ಯಾಯಗಳು. ಈ ಅಧ್ಯಾಯಗಳಲ್ಲಿ ಕಾವ್ಯ ಲಕ್ಷಣಗಳು, ಅಲಂಕಾರಗಳು, ಛಂದಸ್ಸು, ಕವಿಯ ಕಾವ್ಯ, ನಾಡು ನುಡಿ ವರ್ಣನೆ, ರಾಜ್ಯದ ಮೇರೆಗಳನ್ನು ತಿಳಿಸುವ ಗ್ರಂಥವಾಗಿದೆ. ಕಾವೇರಿ ಇಂದಮ ಗೋದಾವರಿ ವರಮರ್ಪ ನಾಡದ ಕನ್ನಡ ಕಂದಪದ್ಯ ಅತ್ಯಂತ ಶ್ರೇಷ್ಠವಾಗಿ ಗುರುತಿಸಲ್ಪಟ್ಟಿದೆ. ಇದು ಕನ್ನಡದ ಮೊದಲ ಲಕ್ಷಣ ಗ್ರಂಥವಾಗಿದೆ. ಇನ್ನು ಕನ್ನಡದ ಮೊದಲ ನಾಟಕ ಮಿತ್ರ ವಿಂದ ಗೋವಿಂದ. ಈ ಒಂದು ನಾಟಕವನ್ನ ರಚನೆ ಮಾಡಿದಂತಹ ನಾಟಕಕಾರ ಸಿಂಗರಾರ್ಯ. ಈ ನಾಟಕಕಾರ ಕನ್ನಡದ ಮೊತ್ತ ಮೊದಲ ನಾಟಕವಾದ ಮಿತ್ರ ವಿಂದ ಗೋವಿಂದವನ್ನ ರಚನೆ ಮಾಡಿದ್ದು ಕವಿ ನಾಟಕಕಾರನಾಗಿರ್ತಕ್ಕಂತಹ ಸಿಂಗರಾರ್ಯ ಸಂಸ್ಕೃತ ಭಾಷೆಯಲ್ಲಿ ಶ್ರೀಹರ್ಷನ ರತ್ನಾವಳಿ ನಾಟಕದ ಭಾಷಾಂತರವಾಗಿದೆ. ಈ ಒಂದು ಮಿತ್ರ ವಿಂದ ಗೋವಿಂದ ನಾಟಕದಲ್ಲಿ ನಾಲ್ಕು ಅಂಶಗಳು ಇದ್ದು ಕಥೆಯ ಮೂಲವನ್ನು ಭಾಗವತ ದಶಮಸ್ಕಂದದ ಅಧ್ಯಾಯ 9ರಲ್ಲಿ ಗುರುತಿಸಲಾಗಿದೆ. ಮಿತ್ರವಿಂದ ನಾಟಕದ ಭಾಷೆ ಹಳೆಗನ್ನಡವಾಗಿದ್ದು ನಾಟಕವು ಶೃಂಗಾರ ಮತ್ತು ವೀರರಸವನ್ನು ಒಳಗೊಂಡಂಥ ರಂಗಸಜ್ಜಿಕೆಯ ನಾಟಕವಾಗಿದೆ ಅನ್ನೋದನ್ನು ನಾವು ಗಮನಿಸಬಹುದಾಗಿದೆ. ಒಟ್ಟಾರೆ ಕನ್ನಡ ಸಾಹಿತ್ಯದಲ್ಲಿ ಕನ್ನಡದ ಮೊದಲ ನಾಟಕವೆಂದರೆ ಮಿತ್ರವಿಂದ ಗೋವಿಂದ. ಇದನ್ನು ರಚನೆ ಮಾಡಿದಂತಹ ಕವಿ ಅಥವಾ ನಾಟಕಕಾರ ಸಿಂಗರಾರ್ಯ ಅನ್ನುವುದನ್ನು ಅಭ್ಯರ್ಥಿಗಳು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯ ಕಾಲಮಾನ 12ನೇ ಶತಮಾನ. ಪ್ರಪ್ರಥಮವಾಗಿ ಮಹಿಳೆಯರ ಪ್ರತಿನಿಧಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಂತಹ ಅಕ್ಕ ಮಹಾದೇವಿ ತನ್ನ ವಚನಗಳಲ್ಲಿ ಪುರುಷ ಸಮಾಜವನ್ನು ಪ್ರತಿಭಟಿಸಿದವಳು ಅಕ್ಕ ಮಹಾದೇವಿ. ಕೇವಲ ವಚನಗಾರ್ತಿ ಅಲ್ಲದೆ ಕವಿಯತ್ರಿಯಾಗಿ ವಚನಗಾರ್ತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಕವಯಿತ್ರಿ ಎಂಬ ವಿಚಾರಕ್ಕೆ ಅಕ್ಕಮಹಾದೇವಿ ರಚನೆ ಮಾಡಿದಂತಹ ಯೋಗಾಂಗ ತ್ರಿವಿಧಿ, ಅಂದರೆ ಮೂರು ಸಾಲಿನ ತ್ರಿಪದಿಗಳನ್ನು, ತ್ರಿಪದಿ ಛಂದಸ್ಸನ್ನು ಒಳಗೊಂಡಂತಹ ಸಣ್ಣದಾದಂತಹ ಯೋಗಾಂಗ ತ್ರಿವಿಧಿ ಕೃತಿಯನ್ನು ರಚನೆ ಮಾಡಿದ್ದು, ಇದಲ್ಲದೆ ಸುಮಾರು ಸಾವಿರಾರು ವಚನಗಳನ್ನು ರಚನೆ ಮಾಡಿದ್ದಾಳೆ ಎಂಬ ಪ್ರತೀತಿಯನ್ನು ಹೊಂದಿದ್ದರೂ ಅಕ್ಕ ಮಹಾದೇವಿಯು ರಚನೆ ಮಾಡಿದಂತಹ 300ಕ್ಕೂ ಹೆಚ್ಚು ವಚನಗಳು ಉಪಲಬ್ಧವಾಗಿದ್ದು, ಈ ಎಲ್ಲ ವಚನಗಳಿಗೆ ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮವನ್ನು ಹಾಕಿಕೊಂಡು ಅಕ್ಕ ಮಹಾದೇವಿ ವಚನಗಳನ್ನು ರಚಿಸಿದ್ದಾಳೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ವಿಭಾಗದ ಶಾಲಾ ಪಠ್ಯಗಳಲ್ಲಿ ಅಕ್ಕ ಮಹಾದೇವಿಯ ವಚನಗಳು ಇಂದು ಪ್ರಸ್ತುತ ಮತ್ತು ಅತಿ ಪ್ರಮುಖವಾದಂತಹ ವಚನಗಳು ಅಧ್ಯಯನಕ್ಕೆ ಲಭ್ಯವಾಗಿ. ಕನ್ನಡದ ಮೊದಲ ಕವಿಯತ್ರಿ ಅಂದರೆ ಅಕ್ಕ ಮಹಾದೇವಿ ಎಂಬ ವಿಷಯ ಸ್ಮರಣೆಯಲ್ಲಿ ಇದ್ದರೆ ಸಾಕು. ಸ್ಪರ್ಧಾ ಅಭ್ಯರ್ಥಿಗಳೇ ಅಥವಾ ಕನ್ನಡ ಅಭ್ಯಾಸಿ ಅಭ್ಯರ್ಥಿಗಳೇ, ಕನ್ನಡದ ಪ್ರಥಮಗಳ ಕುರಿತಾದಂತಹ ಈ ಎರಡನೇ ಭಾಗದಲ್ಲಿ ಮೂರು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಈ ಪ್ರಥಮದ ಸಂಕ್ಷಿಪ್ತ ಮಾಹಿತಿ ಹೇಗೆ ಅನಿಸ್ತು? ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಮುಂದಿನ ಭಾಗದಲ್ಲಿ ಇನ್ನಷ್ಟು ಕನ್ನಡದ ಪ್ರಥಮ ಅಥವಾ ಮೊದಲುಗಳ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.